ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಅವರಿಗೆ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಎಲ್ಲ ಗೆಳೆಯರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಬಹುಶಃ HVishwanath ಅವರನ್ನು ಪರಿಚಯ ಮಾಡುವ ಸ್ವಲ್ಪ ಕಷ್ಟ. ಅವರು ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ ಅವರು ಪೂರ್ತಿ ಪರಿಚಯ ಮಾಡಬೇಕಾದ್ರೆ. ಅವರ ಕ್ಷೇತ್ರ, ಅವರ ಸಾಧನೆ ಸ್ಥಿತಿಗಳು, ಅವರ ಬರವಣಿಗೆ, ಮತ್ತು ಮಂತ್ರಿಗಳಾಗಿ, ಶಾಸನಸಭಾ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವರ ಸೇವೆ ಅಮೋಘವಾದಂಥದ್ದು. ನೇರವಾಗಿ ಮಾತನಾಡಿ ಮುಖ್ಯಮಂತ್ರಿಗಳಾಗುವುದನ್ನು ಹಿಂದೇಟು ಹಾಕಿದ್ದಾರೆ. ಅದೊಂದು ದೊಡ್ಡ ನಮ್ಮ ನಾಡಿನ ಒಂದು ದೌರ್ಬಲ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಇದ್ದಿದ್ದನ್ನು ಇದ್ದಾಗೆ ಹೇಳಿದರೆ ಅವರನ್ನು ಎಲ್ಲೋ ಒಂದು ರೀತಿ ಬೇರೆ ರೀತಿಯಲ್ಲಿ ಪರಿಚಯ ಮಾಡುವಂಥ ಕೆಲಸ ನಡೀತಿದೆ. ರಾಜಕೀಯ ಹಾಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿತ್ಯ ನಿರಂತರವಾಗಿ ಅವರು ರಾಜಕಾರಣವನ್ನು ಮಾಡ್ಕೊಂಡು ಬಂದಂಥವ್ರು. ಎಲ್ಲಿ ತಮ್ಮ ಘನತೆಗೆ ಗೌರವಕ್ಕೆ ಧಕ್ಕೆ ಆಗುತ್ತೆ ಆ ಸಂದರ್ಭದಲ್ಲಿ ತಮ್ಮ ಅಧಿಕಾರವನ್ನು ತ್ಯಾಗ ಮಾಡಿ ಅವರು ಬಂದಂಥ ವ್ಯಕ್ತಿ ನಿತ್ಯ ನಿರಂತರವಾಗಿ ಪ್ರಾರಂಭದಿಂದ. ನಾನು ಅವರನ್ನು ವೈಯಕ್ತಿಕವಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ನೋಡಬೇಕು ಅಂತ ಆಸೆ ಇಟ್ಕೊಂಡವನು. ಮುಂದೆ ನನ್ನ ಆಶೋತ್ತರ ಏನಿದೆ, ಇಂಥ ವ್ಯಕ್ತಿಗಳು ಮುಂದೆ ಮುಖ್ಯಮಂತ್ರಿಗಳಾದರೆ ಈ ನಾಡಿಗೆ, ಈ ಸ್ತ್ರೀ ಕುಲಕ್ಕೆ, ಯುವ ಪೀಳಿಗೆಗೆ ಒಂದು ಒಳ್ಳೆಯ ಹೊಸ ರೂಪ ಬರುತ್ತೆ ಅಂತೇಳಿ ಹೇಳ್ಕೊಳ್ತಾ ಮುಂದಿನ ದಿವಸಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಅಂತೇಳಿ ಅವರು ಈ ಸಂದರ್ಭದಲ್ಲಿ ಈ ಸಭೆ ಸ್ವಲ್ಪ ಸಂಬಂಧಪಟ್ಟ ಹಾಗೆ ಎಸ್ ನರಸಿಂಹಸ್ವಾಮಿ ಅವರು ದ ರಾ ಬೇಂದ್ರೆ ಅವರ ನೆನಪಿನ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಹಾಗೆ ದಾಂಪತ್ಯ ಕವಿಗೋಷ್ಠಿಯನ್ನು ಮಾಡ್ತೇವೆ. ಒಳ್ಳೆಯ ಲೇಖಕರು ಸಹ ಅವರು ಸಾಹಿತ್ಯ ಕೋಟದಲ್ಲಿ ಈಗ ಎಮ್ ಎಲ್ ಸಿ ಆಗಿರೋರು. ಅನೇಕ ಹತ್ತಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮತಬೇಟೆ ಅಂತಕ್ಕಂಥ ಒಂದು ಹಾಗೆ ಹತ್ತು ಹಲವು ಕೃತಿಗಳನ್ನು ಅವರು ರಚನೆ ಮಾಡಿದ್ದಾರೆ. ಅದು ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ. ಒಳ್ಳೆಯ ಲೇಖಕರು, ಒಳ್ಳೆಯ ಸಾಹಿತಿಗಳು, ಒಳ್ಳೆಯ ಚಿಂತಕರು, ಒಳ್ಳೆಯ ಮನಸ್ಸು ಉಳ್ಳಂಥವ್ರು. ಅವರು ಈ ಸಂದರ್ಭದಲ್ಲಿ ಈ ಸಭೆಯನ್ನು ಕುರಿತು ಎರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಸೊ ಭಾಳ ಸಂತೋಷ. ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ ಹಮ್ಮಿಕೊತಾ ಇರ್ತಕ್ಕಂಥ ನರಸಿಂಹಸ್ವಾಮಿಯವರು ನಮಗೆಲ್ಲ ಚಿರಪರಿಚಿತರು. ಮೈಸೂರು ಮಲ್ಲಿಗೆ ಹಾಗೂ ದ ರಾ ಬೇಂದ್ರೆಯವರು. ನಾನು ಕನ್ನಡ ಸಂಸ್ಕೃತಿ ಮಂತ್ರಿ ಇದ್ದಾಗ ಧಾರವಾಡದ ಅವರ ಸಾಧನಕೇರಿಯಲ್ಲಿ ಅವರ ಮನೆಯನ್ನೇ ಬಿಡಿಸಿಕೊಂಡು ಅಲ್ಲಿ ಬೇಂದ್ರೆ ಟ್ರಸ್ಟ್ ಮಾಡಿದ್ರು. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಇದ್ದರು. ಬೇಂದ್ರೆ ಟ್ರಸ್ಟ್ ಮಾಡಿ ಬೇಂದ್ರೆ ಭವನ ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ರು. ನಾನು ಕಳೆದ ಅವರ ಸಭೆಗೆ ಹೋಗಿದ್ದೆ. ನಮ್ಮಲ್ಲಿ ಹೇಗಿದೆ ಅಂತ ಅಂದರೆ, ಬೇಂದ್ರೆಯವರಿಗೆ ಭಾರತದ ಸಾರಸ್ವತ ಲೋಕದ ಅತ್ಯಂತ ದೊಡ್ಡ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ. ಆದರೆ ಕನ್ನಡ ಸರ್ಕಾರ, ರಾಜ್ಯ ಸರ್ಕಾರ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನೇ ಕೊಡಲಿಲ್ಲ. ಅವ್ರಿಗೆ ರಾಜ್ಯ ಇವತ್ತು ಆಗಲಿಲ್ಲ ಅವ್ರಿಗೆ. ಹಾಗಾಗಿ ಧಾರವಾಡದ್ದೇನೋ ರಾಜಕಾರಣ ಆಗ್ತದೆ. ನಾನು ಅಲ್ಲಿ ಹೋದಾಗ ಭಾಷಣ ಮಾಡ್ತಾನು ಹೇಳಿದೆ, ಬೇಂದ್ರೆಯವ್ರ ಕುರಿತು ಮಾತಾಡುವಾಗ ನಾನು ಧಾರವಾಡದ ಬೆಣ್ಣೆಗೆ ಧಾರಣೆ ಬರಲಿಲ್ಲ ಅಂತ ಅಂತ ಹೇಳಿದೆ. ನಾನು ಧಾರವಾಡ ಬೆಣ್ಣೆಗೆ ಧಾರಣೆ ಬರಲಿಲ್ಲ ಅಂತಂತ. ಹಾಗಾಗಿ ಬೇಂದ್ರೆಯವರು ಎಲ್ಲೋ ಒಂದು ಕಡೆ ಕನ್ನಡದ ಸರ್ಕಾರ, ಕನ್ನಡದ ಸಾರಸ್ವತ ಲೋಕ ಅವ್ರಿಗೆ ಯಾವ ರೀತಿ ಯಾವ ಮಟ್ಟದ ಗೌರವವನ್ನು ಸಲ್ಲಿಸಬೇಕಾಗಿತ್ತು ಅದು ಸಲ್ಲಿಸದೇ ಇರೋದು ಇವತ್ತಿಗೂ ಕೂಡ ನಮ್ಮಗಳ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಕೊರೀತಾ ಇರ್ತದೆ. ಹಾಗಾಗಿ ಇವತ್ತು ದಾಂಪತ್ಯ ಕವಿಗೋಷ್ಠಿ, ನಮ್ಮ ಎಚ್ ನರಸಿಂಹಯ್ಯನವರಿದ್ದರು. ಅವರು ವಿಜ್ಞಾನಿಯೂ ಹೌದು, ಸಿ ಎಜುಕೇಷನಿಸ್ಟ್ ನರಸಿಂಹಯ್ಯನವರು, ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಾಲ್ರಾಗಿದ್ದರು. ಅವರು ಹಿಂಗೆ ಭಾಷಣ ಮಾಡ್ತಾ ಹೇಳೋರು, ದಂಪತಿ ಯಾರೋ ದಮ್ಮಿಲ್ಲದೆ ಇರೋ ಒಂದು ಪತಿ ಇರ್ಬೇಕಂದ್ರೆ ಅದಕ್ಕೆ ದಂಪತಿ ಅಂತ ಹೆಸರಿಟ್ಟವರು. ಹಾಗೆ ಭಾಳ ಜನ ಈ ದಾಂಪತ್ಯ ದಂಪತಿ ಅನ್ನೋದಕ್ಕೆ ವಿಶೇಷವಾದಂಥ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದು ಕೂಡ ನಾವು ಕೇಳಿದ್ದೇವೆ, ಕಂಡಿದ್ದೇವೆ. ಹಾಗಾಗಿ ಇವತ್ತು ದಾಂಪತ್ಯ ಕವಿಗೋಷ್ಠಿ ಮತ್ತು ಬೇಂದ್ರೆ ಗೀತಗಾಯನ, ಹೆಣ್ಮಕ್ಳು ತುಂಬ ಚೆನ್ನಾಗಿ ಹಾಡು ಹೇಳಿದ್ರು.
ಸೊ ಇವೆಲ್ಲ ನಮಗೊಂದು ರೀತಿಯಲ್ಲಿ ಅವಕಾಶಗಳು ಹಿಂಗೆ ಸೇರುವಂಥದ್ದು. ಯಾಕೆಂತಂದರೆ ರಾಜಕಾರಣನೂ ಕೂಡ ಅವಕಾಶ ಮತ್ತು ಜವಾಬ್ದಾರಿ ಜವಾಬ್ದಾರಿ. ಇವತ್ತು ದಾಂಪತ್ಯ ಕವಿಗೋಷ್ಠಿ ಬಹಳ ಜನ ಹಾಡು ಹೇಳಿದ್ದಾರೆ ಅಂದ್ಕೊಂಡು ಅನ್ಕೋತೀನಿ ನಾನು. ಹಾಗೆ ನಾನು ಕೂಡ ನಿಮ್ಮ ಜೊತೆಗೆ ಸೇರಿ ಒಂದು ಹಾಡು ಹೇಳಿ ಆಮೇಲಿಂದ ಮಡ್ಡಿಕೆರೆ ಗೋಪಾಲವರು ಮತ್ತು ಅಧ್ಯಕ್ಷರಾದಂಥ ಲಾವಣ್ಯ ಪ್ರಭಾರು ಅವರ ಅಪ್ಪಣೆ ಪಡೆದು ಮುಂದಕ್ಕೆ ಹೋಗೋಣ ಅಂತ ಅಂತಿದ್ದೀನಿ. ಹಾಗಾಗಿ ಸ್ನೇಹಿತರು, ಯಾಕೆಂದರೆ ಭಾಳ ಜನ ಸಾಹಿತಿಗಳೆಲ್ಲ ಇದ್ದೀರ ಇಲ್ಲಿ. ನಾನು ಕೂಡ ಸಾಹಿತ್ಯನೇ, ಸಾಹಿತ್ಯ ಕ್ಷೇತ್ರದಿಂದಲೇ ನಾನು ವಿಧಾನ ಪರಿಷತ್ ಸದಸ್ಯಾಗಿ ಬಂದಿರತಕ್ಕಂಥದ್ದು. ನನ್ನ ಸಾಹಿತ್ಯ ಇಡೀ ಜಗತ್ತಿನ ರಾಜಕಾರಣದ ಬಗ್ಗೆ ಬರೆದಿರೋದು, ನಾನು ಯಾವುದೋ ಕಾದಂಬರಿಗಳೆಲ್ಲ ನಾನು ಬರೆದಿರುವಂಥದ್ದು. ಹಾಗಾಗಿ ತಾವು ಹಾಂ ನಾನು ಒಂದು ಹಾಡು ಹೇಳಿ ತಮ್ಮ ಜೊತೆಗೆ, ನೀವು ಬೇಂದ್ರೆಯವರ ಹಾಡು, ನರಸಿಂಹಸ್ವಾಮಿಯವರ ಹಾಡು ನನಗೆ ಅಷ್ಟಾಗಿ ನಾವೆಲ್ಲ ಆವಾಗಲಿಂದಲೂ ರಾಜ್ಕುಮಾರ್ ಜ ರಾಜ್ ರಾಜ್ಕುಮಾರ್ ಹಾಡು ಹೇಳ್ಕೊಂಬಂದವರು ಇದ್ದರು. ಮತ್ತು ನಾನು ನಮ್ಮ ನಮ್ಮ ಹಾಂ H R Leela ಅಂತ H R Leelavathi Rajkumar ಅವ್ರ ಮಾತು ಹೇಳಿ ನಿಮ್ಮ ಜೊತೆಗೆ. ಮೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ನಾನಿನ್ನ ಬಣ್ಣಿಸಲು, ನೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ನಾನಿನ್ನ ಬಣ್ಣಿಸಲು. ಶಾರ ಕನಸ ಕನ್ಯೆ ಶೃಂಗಾರ ಕಾವ್ಯವು, ಶಾರ ಕನಸ ಕನ್ಯೆ ಶೃಂಗಾರ ಕಾವ್ಯವು, ನಿನ್ನ ಮರೆಯಲಾರ.
ಬಂಗಾರದ ಸಿಂಗಾರಿ ಕಂಡು ಮೋಹಗೊಂಡೆ, ನೂರು ಕಣ್ಣು ಸಾಲದು ನಾನಿನ್ನ ನೂರಾರು ಮಾತು ಸಾಲದು ನಾನಿನ್ನ ಬಣ್ಣಿಸಲು, ಜನ್ಮ ಜನ್ಮದಲ್ಲಿ ನಿನ್ನ ಮರೆಯಲಾರೆ ಬಂಗಾರದ ಸಿಂಗಾರಿ ಕಂಡು ಮೋಹಗೊಂಡೆ, ನೂರು ವರುಷವಾಗಲಿ ಮರೆಯಲಾರೆ, ನೂರಾರು ವರುಷವಾಗಲಿ ನಾನಿನ್ನ. ನಮಸ್ಕಾರ. ನಮಸ್ಕಾರ.
ಎನ್ ವಿ ರಮೇಶ್ ಅವರು ಒಂದು ನಿಮಿಷ ಬನ್ನಿ ಸರ್ ವೇದಿಕೆಗೆ.
ಇಬ್ಬರ ಜೊತೆನೂ ನನ್ನ ಭಾಳ ಸಂಪರ್ಕ ಇತ್ತು. ಮೂರೇ ನಿಮಿಷದಲ್ಲಿ ಹೇಳ್ತೀನಿ. ನಾವು ಚಿಕ್ಕಣ್ಣಲ್ಲಿದ್ದಾಗ ಮಹೇಂದ್ರ ಕರ್ಚಾಳ್ ಧಾರವಾಡದಲ್ಲಿ ಬೇಂದ್ರೆಯವರು ದಿನ ಬರ್ತಿದ್ರು ವಾಕಿಂಗ್. ಅಲ್ಲಿ ಪಿ ಆರ್ ಭಾಗವತ್ ಅಂತೇಳಿ ಸಂಗೀತಗಾರರಿದ್ದರು, ಭಾವಗೀತೆ ಹಾಡೋರು. ಅವ್ರ ಮನೆಗೆ ಬರೋವಾಗ ನಮ್ಮ ಹತ್ರ ಇಲ್ಲಿ ಇಣುಕಿ, ವಾಮನ್ ರಾವ್ ಏನು ಮಾಡ್ತಿದ್ದೀರಿ ಬರ್ರಿ ಅಂತ ಮಾತಾಡ್ಸೋರು. ಹಾಗೆ ಮಹೇಂದ್ರ ಕರ್ಚಾಳ್ನಲ್ಲಿ ಒಂದು ಸಲ ನಾವು ಚಾಳ್ ಡೇ ಮಾಡಿದ್ವಿ. ಆಗ ನಾನು ಎಚ್ ಎಂ ನಾಯಕ ನಾಟಕ ದೃಶ್ಯ ಮಾಡಿದ್ದೆ, ಅವರೇ ಗೆಸ್ಟ್. ಆವಾಗ ಅವ್ರು ಮಾತಾಡಿದ್ದು ನನಗಿನ್ನೂ ನೆನಪಿದೆ. ಆ ಸಾಲುಗಳಲ್ಲಿ ಹೇಳೋದಾದರೆ ನನ್ನ ಹತ್ತನೇ ವರ್ಷದಲ್ಲಿ, ಅಂದರೆ ಅರವತ್ತ್ಮೂರು ವರ್ಷದ ಕೆಳಗೆ, ಬಾಲಕರು, ಪಾಲಕರು, ಚಾಲಕರು, ಮಾಲೀಕರು ಇವರೆಲ್ಲ ಸೇರಿದ್ರೆ ಶಿಕ್ಷಣ ಸಮಾಜ ಮುಂದೆ ಹೋಗುತ್ತೆ. ಅಂದರೆ ಬಾಲಕರು ಚೆನ್ನಾಗಿ ಓದಬೇಕು, ಪಾಲಕರವ್ರಿಗೆ ಒಳ್ಳೆ ಶಿಕ್ಷಣ ಪ್ರೋತ್ಸಾಹ ಕೊಡಬೇಕು, ಮಾಲ ಚಾಲಕರು ಅಂತಂದರೆ ಶಿಕ್ಷಣ ಸಂಸ್ಥೆಗಳು, ವಿದ್ಯೆ ಕೊಡುವಂಥ ಗುರುಗಳು, ಇವರೆಲ್ಲ ಚೆನ್ನಾಗಿ ಮಾಡಬೇಕು. ಮಾಲೀಕರು ಅಂದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಂಸ್ಥೆಗಳು ಒಟ್ಟಾದರೆ ಮಾತ್ರ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ. ಎರಡನೇ ನೆನಪು ಅಂತಂದರೆ ಅವರು ಧಾರವಾಡ ಆಕಾಶವಾಣಿಯ ಸಲಹೆಗಾರರಾಗಿದ್ದರು. ನಮ್ಮ ತಂದೆ ಎನ್ ಎಸ್ ವಾಮನ್ ಅವರಿಗೆ ಪ್ರಮೋಷನ್ ಬರೋದು ಎರಡು ಸಲ ತಪ್ಪಿತು.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಡಾಕ್ಟರ್ ಕೆ ಎನ್ ಲಾವಣ್ಯ ಪ್ರಭಾ ಅವರು, ಕವಿಯತ್ರಿ ಹಾಗೂ ಲೇಖಕರು, ಬರಹಗಾರರು, ಅವರು ಅಧ್ಯಕ್ಷೀಯ ನುಡಿಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೀನಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ, ಕವಿಗಳಿಗೂ ಹಾಗೂ ವೇದಿಕೆಯ ಕೆಳಗಿರುವಂಥ ಗಣ್ಯರಿಗೂ ಸಹ ನಾನು ನಮಸ್ಕಾರಗಳನ್ನ ಹೇಳ್ತೀನಿ. ಇವತ್ತಿನ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನಿಮ್ಗೆಲ್ರಿಗೂ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಒಂದೆರಡು ದಿನದಲ್ಲಿ ವ್ಯಾಲೆಂಟೈನ್ಸ್ ಡೇ ಬರುತ್ತೆ, ಪ್ರೇಮಿಗಳ ದಿನ. ಹಾಂ, ಹಿಂದಿನ ತಿಂಗಳು ಜನವರಿ ಇಪ್ಪತ್ತಾರು ಕೆ ಎಸ್ ನರಸಿಂಹಸ್ವಾಮಿ ಅವರ ಜನ್ಮದಿನ ಆದರೆ ಮೂವತ್ತೊಂದು ದ ರಾ ಬೇಂದ್ರೆಯವರ ಜನ್ಮದಿನ. ಹಿಂದೆ ನಮ್ಮ ಹಿಂದೆ ಕಳೆದ ತಿಂಗಳ ಎರಡು ಮಹಾನ್ ಕವಿಗಳು ಯಾರಿದ್ದಾರೆ, ಒಬ್ಬರು ದಾಂಪತ್ಯದ ಒಲವಿನ ಕವಿ ಅಂತಲೇ ಹೆಸರಾದವರು, ಬೇಂದ್ರೆಯವರು ವರಕವಿ, ಅನುಭಾವ ಕವಿ. ಅವರೂ ಸಹ ದಾಂಪತ್ಯಕ್ಕೆ ಅದೆಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟರು ಅನ್ನೋದನ್ನು ಈಗಾಗಲೇ ಎಲ್ಲ ಗಣ್ಯರು ಆಗಲೇ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಘಟಾನುಘಟಿಗಳೇ ಇದ್ದಾರೆ. ಹಾಗಾಗಿ ನಾನೊಂದು ಪುಟ್ಟ ಸಸ್ಯಾಗಿ ನಾನೊಂದು ಇಲ್ಲೊಂದು ಚೂರು ಏನಾದರೂ ಅರಳ್ಬೋದಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಇದು ತುಂಬ ಸಾರ್ಥಕವಾದ ಒಂದು ಕಾರ್ಯಕ್ರಮ ಇದು. ಇದನ್ನು ಆಯೋಜನೆ ಮಾಡಿರೋಂಥ mysore ಕನ್ನಡ ಜಿಲ್ಲಾ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಇವರೆಲ್ಲರನ್ನೂ ನಾನು ಹೃದಯ ತುಂಬಿ ಅಭಿನಂದನೆಗಳನ್ನ ಹೇಳ್ತೀನಿ. ಮತ್ತು ಇದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಲ್ಲ, ಭಾಳಂತ ಬಹಳಷ್ಟು ಹೆಸರು ಮಾಡಿರೋ ಅಂಥ ಗಣ್ಯರು ಇವತ್ತಿನ ದಿನ ಕವಿತೆಗಳು ಓದಿದ್ರಿ, ಹಾಡಿದ್ರಿ, ನಿಜವಾದ ಕಿವಿಗಳು ಇಲ್ಲಿ ಕೂತಿದ್ದೀವಿ ಕೊನೆ ತನಕ. ಈಗ ನನಗೆ ಮಾತಾಡೋಕ್ಕೆ ಇಷ್ಟು ಕೆಲವೊಂದು ಮಾತುಗಳು ಮಾತ್ರ ಹಂಚ್ಕೋಬೋದೇನೋ ಅನ್ಸುತ್ತೆ, ಯಾಕೆಂದರೆ ಈಗಾಗಲೇ ಭಾಳ ಟೈಮ್ ಆಗಿಬಿಟ್ಟಿದೆ. ಒಂದು ಕೆ ಎಸ್ ನರಸಿಂಹಸ್ವಾಮಿಯವರು mysore ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರಲ್ಲ, ಅಖಿಲ ಭಾರತೀಯ ಸಾಹಿತ್ಯ ಸಮ್ಮೇಳನ, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾಗ ನಾನು ಅವತ್ ಆಗಿನ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆ. ಒಂದೇ ಸ್ಟೇಜಲ್ಲಿ ಕವಿ ನರಸಿಂಹಸ್ವಾಮಿ ಅವರು ಇದ್ದರು, ನಾವು ಅನೇಕ ಕವಿಗಳು ಕೂತ್ಕೊಂಡಿದ್ವಿ. ಕವಿಗೋಷ್ಠಿ ಅಧ್ಯಕ್ಷರಾಗಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರಿದ್ದರು. ಸೊ ನನಗೆ ನಾನು ತುಂಬ ಚಿಕ್ಕವಳು ಅವಾಗ, ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಇತ್ತೇನೋ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಯಾವುದೂ ನೆನಪಿಲ್ಲ, ಅವ್ರ ಜೊತೆ ಇರೋ ಯಾವ ಚಿತ್ರವೂ ಸಹ ನನಗೆ ಗೊತ್ತಿಲ್ಲ. ಆದರೆ ನೀವೆಲ್ಲ ಒಡನಾಡಿ ಒಡನಾಟ ಇದೆ ನಿಮಗೆಲ್ಲರಿಗೂ, ಮತ್ತು ಅವ್ರ ಬಗ್ಗೆ ಕೇಳಿದ್ದೀರಾ, ತಿಳ್ಕೊಂಡಿದ್ದೀರಾ, ನಿಮ್ಮಷ್ಟೇ ನಾನು ತಿಳ್ಕೊಂಡಿರೋದು. ಕೆಲವು ಮಾತುಗಳನ್ನ ನಾನು ಹಂಚ್ಕೋತೀನಿ. ಕೆ ಎಸ್ ನರಸಿಂಹಸ್ವಾಮಿ ಅವರು ದಾಂಪತ್ಯದ ಕವಿ ಅಂತಲೇ ತುಂಬ ಹೆಸರು ಮಾಡಿದ್ದು ಮಲ್ mysore ಮಲ್ಲಿಗೆ ಕವನ ಸಂಕಲನದಿಂದ. ಅನೇಕ ಮುಖ್ಯ ಕವಿತೆಗಳು ಇವತ್ತಿನ ಹಾಡಿರ್ಬೋದು ಅಥವಾ ನಮ್ಮ ಕರ್ನಾಟಕದ ಕನ್ನಡದ ಜನಮನವನ್ನು ಮುಟ್ಟಿದಂತಹ ಗೀತೆಗಳಿರ್ಬೋದು, ಅದೆಲ್ಲನೂ ಕೆ ಎಸ್ ನರಸಿಂಹಸ್ವಾಮಿಯವರ ಒಲವಿನ ಗೀತೆಗಳೇ, ಪ್ರೇಮ ಕವಿತೆಗಳೇ.
ಬೇರೆ ಕವಿತೆಗಳನ್ನು ಬರೆದ್ರು ಅವರು, ಬೇರೆ ಸಂಕಲನನೂ ತಂದರು. ಆದರೆ ಜನಸಾಮಾನ್ಯರನ್ನ ಮುಟ್ಟಿದ್ದು ಪ್ರೇಮ ಕವಿತೆಗಳು. ಹಾಗಾಗಿ ಜನಸಾಮಾನ್ಯರನ್ನ ತಲುಪುವಂತಹ ಸಾಹಿತ್ಯ ಏನಿದೆ ಅದು ಹೆಚ್ಚು ಸಾರ್ಥಕತೆಯನ್ನು ಗಳಿಸುವಂಥದ್ದು. ಒಬ್ಬ ಕವಿಗೆ ಅದಕ್ಕಿಂತ ಇನ್ನ ಇನ್ನೆಷ್ಟು ಸಾರ್ಥಕತೆ ಬೇಕಾಗಿದೆ? ಎಲ್ಲ ಒಂದು ನಾಲ್ಕೈದು ಜನ ವಿದ್ವತ್ತರು ಪಂಡಿತರು ಕೂತ್ಕೊಂಡು ಕೇಳುವಂಥ ಕವಿತೆ, ವಿಮರ್ಶೆ ಮಾಡುವಂಥ ಕವಿತೆ ಅದು ಅದ್ರ ಪಾಡಿಗಿರಲಿ. ಆದರೆ ನಿಜವಾದ ಉದ್ದೇಶ ಯಾವಾಗ ಸಾರ್ಥಕತೆ ಆಗೋದು ಕವಿಯ ಒಂದು ಬರಹ ಆಗಲಿ ಕೃತಿ ಆಗಲಿ ಅಂದಾಗ ಜನಸಾಮಾನ್ಯರನ್ನ ಮುಟ್ಟಿದಾಗ. ನೋಡಿ, ಎಲ್ಲ ಶುಭ ಸಂದರ್ಭದಲ್ಲೂ ನರಸಿಂಹಸ್ವಾಮಿಯವರ ಕವಿತೆಗಳನ್ನ ನಾವು ಕೇಳ್ತಾ ಇದ್ವಿ. ಒಂದು ಹುಟ್ಟದಬ್ಬ ಆಗಲಿ, ಸೀಮಂತ ಆಗಲಿ, ಮದುವೆ ಆಗಲಿ, ಎಲ್ಲ ಕಾರ್ಯಕ್ರಮದಲ್ಲೂ. ಹಾಗಾಗಿ ಅದು ರೇಡಿಯೋಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಬರ್ತಾ ಇತ್ತು, ಬಸ್ಗಳೆಲ್ಲ ಕೇಳಿಸ್ತಾ ಇತ್ತು ನಮಗೆ, ಎಲ್ಲ ಕಡೆ ಜನಸಾಮಾನ್ಯರು ಹಾಡ್ಕೋತಾ ಇದ್ರು. ಹಾಗಾಗಿ ಇವತ್ತಿನ ದಿನಾನೂ ಸಹ ಈ ಕವಿಯನ್ನು ನಾವು ನೆನೆಸ್ಕೋತಾ ಇದೀವಲ್ಲ, ಇದು ನಮ್ಮ ನಮ್ಮ ಪುಣ್ಯ ಅಂತ ನನಗೆ ಅಂತ ಅನಿಸುತ್ತೆ. ಹಾಗೆ ಬೇಂದ್ರೆಯವರು ಸಹ ಅವರು ಈ ಗಂಡ ಹೆಂಡತಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿತ್ತು, ಪರಿಕಲ್ಪನೆ ಏನಿತ್ತು, ಅದನ್ನು ಮುರಿದು ಹೊಸ ಒಂದು ಪರಿಕಲ್ಪನೆಯನ್ನು ಕೊಟ್ಟಿದ್ದು ಸಖಿ ಗೀತದ ಮೂಲಕ. ಸಾವಿರದ ಒಂಬೈನೂರ ಮೂವತ್ತಾರರ ತನಕ ಅವರೊಂದು ಆತ್ಮಚರಿತ್ರೆ ಬರ್ಕೋತಾರೆ, ಅದು ಸಖಿ ಗೀತ ಅಂತ ಹೆಸರು ಕೊಡ್ತಾರೆ. ಅಲ್ಲಿ ಸಖಿ ಮಾತಾಡ್ತಾ ಹೋಗಲ್ಲ, ಸಖ ಸಖಿಗೆ ಹೇಳ್ತಾ ಹೋಗ್ತಾರೆ. ಅಲ್ಲಿ ಗಂಡ ಹೆಂಡತಿ, ಸಖ ಸಖಿ, ಗಂಡ ಹೆಂಡತಿ. ಇಲ್ಲಿ ಗಂಡನ ಹಿಂದೆ ನಡೆಯೋಳಲ್ಲ ಹೆಂಡತಿ, ಗಂಡನ ಸರಿಸಮನ ಸರಿಸಮಾನವಾಗಿ ಕೂತ್ಕೊಳ್ಳೋಳು, ನಡೆಯೋಳು, ಮಾತಾಡೋಳು, ಕಷ್ಟ ಸುಖವನ್ನು ಹಂಚ್ಕೊಳ್ಳೋಳು. ಈ ಒಂದು ಗೌರವವನ್ನು ಹೆಣ್ಣಿಗೆ ಕೊಟ್ಟಂಥ ಮಹಾನ್ ಕವಿ ಬೇಂದ್ರೆ. ಅವರು ಅವ್ರ ಮಗನಿಗೆ ಹೆಣ್ಣು ನೋಡಕ್ಕೆ ಹೋಗ್ತಾರೆ. ಅಲ್ಲಿ ಆ ಹುಡುಗಿ ಕೈಲಿ ಹಾಡಿಸ್ತಾರೆ. ಆ ಹಾಡಿಸಿದಾಗ ಬೇಂದ್ರೆ ಅವರು ಅವ್ರ ಮಗನಿಗೆ ಹೇಳ್ತಾರೆ, ಅವಳು ಯಾಕೆ ಹಾಡಬೇಕು, ಅವಳೊಬ್ಳೆ, ನೀನು ಹಾಡು ಅಂತ ಹೇಳ್ತಾರೆ. ಅಂದರೆ ನೋಡಿ, ಹೆಣ್ಮಗಳು ಮಾತ್ರ ಹಾಡಬೇಕು, ಗಂಡು ನೋಡಕ್ಕೆ ಹೋದಾಗೆಲ್ಲ ಹಾಗೆ ತಾನೇ ಆಗ್ತಾ ಇದ್ದಿದ್ದು. ಹೆಣ್ಣು ನಡಿಬೇಕು, ಅವಳು ಕುಂಟಿನೋ ಹಾಗೆ ಹೀಗೇನೋ ಅದೆಲ್ಲ ಮಾಡಿಸೋರು, ಪರೀಕ್ಷೆಗಳು ಮಾಡಿಸೋರು. ಆದರೆ ಅವತ್ತಿನ ದಿನ ಸರಿ ಸಮಾನವಾಗಿ ನೋಡಿದಂಥ ಬೇಂದ್ರೆ ಮಗನಿಗೂ ನೀನು ಹಾಡು, ಯಾಕೆ ಅವಳೊಬ್ಬಳೇ ಸಂಗೀತ ಕಲಿಬೇಕಾ, ಅವಳ ವಾಯ್ಸ್ ಮಾತ್ರ ಮಧುರವಾಗಿರ್ಬೇಕಾ, ನೀನು ಗಂಡು ಅಂದರೆ ನೀನು ಕಲ್ತಿರ್ಬೇಕು ಅಂತ ಹೇಳಿ ಅವರು ಒಂದು ಸಮಾನತೆಯನ್ನು ಕಲ್ಪಿಸಿದಂಥ ಒಂದು ಸರಳವಾದ ಕವಿ. ಕವಿತೆಯಲ್ಲಿ ಒಂದು ನಾದ ಇರುತ್ತೆ, ಆ ನಾದವನ್ನು ಹೇಗೆ ಅನುಭವಿಸೋದು ಅಂತ ಹೇಳ್ಕೊಟ್ಟಂಥ ಕವಿ ಬೇಂದ್ರೆ. ಯಾಕೆಂದರೆ ಅವರು ಹೇಳ್ತಾರೆ ಒಂದು ಇದರಲ್ಲಿ, ಇವಾಗ ಕವಿತೆ ನಾವು ಓದ್ತೀವಿ, ವಾಚನ ಮಾಡ್ತೀವಿ, ಆ ಕವಿತೆ ಮುಗಿತಾ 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 ಅಥವಾ ಮುಗಿದ ತಕ್ಷಣ ನಮ್ಮ ಎದೆನಲ್ಲಿ ಒಂದು ಒಂದು ಝೇಂಕಾರ ಹಾಗೇ ಒಂದು ಸ್ವಲ್ಪ ಹೊತ್ತು ಝುಮ್ ಅಂತ ಬರ ಹಂಗಿದ್ರೆ ಅದು ನಾದ, ಅದನ್ನು ಹೆಂಗೆ ಓದಬೇಕು ಕವಿತೆ ಅಂತ ಅವರು ಕಿರಿಯರನ್ನು ಕೂಡಿಸ್ಕೊಂಡು ಆ ಕಿರಿಯರಿಗೆ ಕವಿತೆನ ಹೇಗೆ ಹೇಳಬೇಕು ಅನ್ನೋದನ್ನು ತೋರಿಸಿಕೊಟ್ಟಂಥ ಏಕೈಕ ಕವಿ ಕನ್ನಡದಲ್ಲಿ. ಸೊ ಹಾಗಾಗಿ ನಾವು ಎಷ್ಟೋ ಜನ ಬರಿತೀವಿ, ಆದರೆ ಇವತ್ತಿನ ಎಲ್ಲ ಕವಿಗಳು ತುಂಬ ಒಳ್ಳೆ ಹೆಸರು ಮಾಡಿರುವಂಥ ಕವಿಗಳು. ಅವ್ರು ಓದಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು.
ಅದರಲ್ಲೂ ಹಿರಿಯರಾದ ಗಜಾನನ ಶರ್ಮಾ ಹೆಗ್ಡೆ ಮತ್ತು ಅವರ ಹೆಂಡತಿಯವರು, ಪತ್ನಿಯವರು ಪದ್ಮಿನಿ ಹೆಗ್ಡೆ ಇರ್ಬೋದು. ಎಷ್ಟು ಚಂದದ ವಿಷಯ ಹೇಳಿದ್ರು. ದಾಂಪತ್ಯವೆನ್ನುವುದು ಕೋಣೆಯೊಳಗಿನ ಮುತ್ತು, ಸಭಿಕರ ಕಿವಿ ಆಭರಣ ಅಲ್ಲ ಅಂತ. ತುಂಬ ನನಗೆ ಮನಸ್ಸಿಗೆ ತಾಗಿದಂಥ ಒಂದು ಸಾಲು ಇದು. ನನಗೆ ತುಂಬ ಇಷ್ಟ ಆಯಿತು. ಈ ವಯಸ್ಸಿನಲ್ಲಿ ಈ ದಂಪತಿಗಳು ಬಂದು, ಈ ದಂಪತಿ ಬಂದು ಇಲ್ಲಿ ಇದನ್ನು ಹಂಚ್ಕೊಂಡ್ರಲ್ಲ, ಅವರು ಓದಬೇಕಿದ್ರೆ ನನ್ನ ಚಿತ್ರ ಫೋಟೋ ತೆಕ್ಕೋತಾ ಇದ್ದೆ, ನನಗೆ ಅಷ್ಟು ಹೆಮ್ಮೆ ಆಯಿತು, ಖುಷಿ ಆಯಿತು. ಅವರ ಜೀವನೋತ್ಸಾಹ ಅದು ನಮಗೆ ಇವತ್ತಿನ ದಿನ ಬೇಕಾಗಿರುವಂಥದ್ದು. ಸಾಹಿತ್ಯ ಕ್ಷೇತ್ರದಲ್ಲಿ ಏನಾಗಿದೆ ಅಂದರೆ, ಹಿಂದಿನ ಕಾಲದಲ್ಲಿ ನೋಡಿ, ನರಸಿಂಹಸ್ವಾಮಿಯವರು, ಬೇಂದ್ರೆ ಅವರು ಬಹಳಷ್ಟು ಕಷ್ಟ ನೋವುಗಳನ್ನ ಅನುಭವಿಸಿದ್ದಾರೆ. ಆದರೆ ಅವರು ನಮಗೆಲ್ಲ ಕೊಟ್ಟಿದ್ದು ಪ್ರೀತಿಯ ಕವಿತೆಗಳನ್ನ, ಪ್ರೇಮದ ಕವಿತೆಗಳನ್ನ. ನಾವೆಲ್ಲ ಒಟ್ಟಾಗಿರಬೇಕು, ಗಂಡ ಹೆಂಡತಿ ಸಾಮರಸ್ಯದಿಂದ ಇರಬೇಕು, ಸರಿಸಮನವಾಗಿ ನಡಿಬೇಕು ಅನ್ನುವಂಥ ಉದಾತ್ತ ಮೌಲ್ಯಗಳನ್ನು ಕೊಟ್ಟರು ಅವರು. ದೈವಭಕ್ತಿಯನ್ನು ಹೇಳಿದ್ರು, ಆಮೇಲೆ ನೈತಿಕ ಶ್ರದ್ಧೆಯನ್ನು ಹೇಳಿದ್ರು, ಜೀವನೋತ್ಸಾಹವನ್ನು ಹೇಳಿದ್ರು, ಪ್ರಕೃತಿಯ ಪ್ರೇಮ. ನೋಡಿ, ಈ ಗೀತೆಗಳು ಎಷ್ಟು ಚೆನ್ನಾಗಿ ಹಾಡಿದ್ರು ಅವರು. ಆ ತಂಪು ಗಾಳಿ ಹಾಡು ಅದೆಷ್ಟು ಚೆನ್ನಾಗಿತ್ತು. ಅದೇ ಥರ ತುಮ್ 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 ತುಂಬಿ ಬಂದಿತ್ತ ತಂಗಿ, ಆ ಹಾಡು ಎಷ್ಟು ಚೆನ್ನಾಗಿದೆ. ಹಾಂ, ಬಹಳಷ್ಟು ಹಾಡುಗಳೇನಿದೆ ಆ ಪ್ರಕೃತಿಯಲ್ಲಿ ಒಬ್ಬ ಕವಿ ತಾದಾ ತಾದಾತ್ಮತೆಯನ್ನು ಅನುಭವಿಸುವಂಥ ಒಂದು ಗಳಿಗೆ. ಅದನ್ನು ನಾವು ಯಾಕೆ ಬರೀತಿಲ್ಲ ಅಂದರೆ ನಾವು ಪ್ರಕೃತಿ ಜೊತೆ ಇಲ್ಲ ಅಂತಲೇ ಅರ್ಥ. ಇವತ್ತಿನ ದಿನ ನಾವು ಪ್ರಕೃತಿದು ಯಾವುದೋ ಒಂದು ಕವಿತೆನ ನಾವು ಬರೆದಿಲ್ಲ ಅಂತಂದರೆ ನಾ ನನಗೂ ಪ್ರಕೃತಿಗೂ ಮತ್ತೆ ಗೋಡೆ ಹಾಕ್ಕೊಂಡ್ಬಿಟ್ಟಿದ್ದೀವಿ. ನಾವು ಬರೀ ಲೌಕಿಕವನ್ನು ನೋಡ್ತಾ ಇದ್ದೀವಿ. ಬಿಡಪ್ಪ ಈ ಪ್ರಪಂಚ ಬಿಟ್ಟು ನೋಡು, ಆಕಾಶ ನೋಡು, ಭೂಮಿ ನೋಡು, ನೆ ಏನು ಮರಗಿಡ ನೋಡು, ನದಿ ನೋಡು, ಪರ್ವತ ನೋಡು. ಈ ಇದನ್ನೆಲ್ಲ ನಾವು ನೋಡಿದಾಗ ಏನಾಗುತ್ತೆ, ಈ ಪ್ರೇಮ ಹುಟ್ಟಿದಾಗ ನಾವು ಕವಿತೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ನಾವು ಅದ್ರ ಬಗ್ಗೆ ಚಿಂತನೆ ಮಾಡಿದಾಗ ಅದನ್ನು ರಕ್ಷಿಸುವಂಥ ಒಂದು ಭಾರವೂ ಸಹ ನಮ್ಮಲ್ಲಿ ಒಂದು ಜವಾಬ್ದಾರಿಯೂ ಬೀಳುತ್ತೆ. ಆದರೆ ನಾವು ಇತ್ತೀಚೆಗೆ ಪ್ರಕೃತಿಯಿಂದ ದೂರ ಆಗ್ತಾ ಇರೋದೇ ಅನೇಕ ಕವಿತೆಗಳಲ್ಲಿ ನಾವು ಕಾಣ್ತೀವಿ. ಜೊತೆಗೆ ತುಂಬ ನಿರಾಶಾದಾಯಕ ಕವಿತೆಗಳು, ಆಮೇಲೆ ಸೋಲು, ಎಲ್ಲರ ಬದುಕಿನಲ್ಲೂ ಸೋಲಿರುತ್ತೆ, ಎಲ್ಲರ ಬದುಕಿನಲ್ಲೂ ಕಷ್ಟ ಇರ್ತದೆ. ಆದರೆ ಅದನ್ನು ದೊಡ್ಡದು ಮಾಡಿ ಹೇಳೋವಂಥ ಒಂದು ಸಾಹಿತಿಗಳು ಹುಟ್ಕೊಂಡಿದ್ದಾರೆ, ಆಲ್ರೆಡಿ ಉಟ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಬರೆದ್ಬಿಟ್ಟಿದ್ದಾರೆ. ಅವ್ರು ಯಾವಾಗಲೂ ಇದು ಇದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಈ ವ್ಯವಸ್ಥೆ ಸರಿ ಇಲ್ಲ, ಈ ಜನ ಸರಿ ಇಲ್ಲ, ಈ ನೀತಿ ಸರಿ ಇಲ್ಲ, ಇದು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ. ಆದರೆ ಸರಿಯಾಗಿರೋದು ಏನಾದರೂ ಇರಬೇಕಲ್ಲ. ಆ ಸರಿಯಾಗಿರೋದನ್ನು ನಾವು ಏನಾದರೂ ಇದೆ ಅಂತ ನಾವು ತಿಳ್ಕೊಬೇಕಾದ್ರೆ ಈ ಕ ಇಂತಹ ಕವಿಗಳ ಒಂದು ಸಾಹಿತ್ಯವನ್ನು ನಾವು ಓದಲೇಬೇಕು. ಮತ್ತು ಇವತ್ತಿನ ನಿಮ್ಮ ಈ ಸತ್ಸಂಗ ಅಂತ ಅಂದ್ಕೊಂಡಿದ್ದೀನಿ ನಾನು, ಇದನ್ನು ಸತ್ಸಂಗ ಅಂತಲೇ ಹೇಳ್ತೀನಿ. ಇದನ್ನು ಒಂದು ಬೇರೆ ಕಾರ್ಯಕ್ರಮ, ಸಾರ್ವಜನಿಕ ಕಾರ್ಯಕ್ರಮ ಅಂತ ನಾನು ಅನ್ಕೋತಾ ಇಲ್ಲ, ಇದೊಂದು ಕೌಟುಂಬಿಕ ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ. ಅಷ್ಟು ಆತ್ಮೀಯತೆಯಿಂದ ಎಲ್ಲರೂ, ನಾನು ನೋಡ್ತಾ ಇದ್ದೀನಿ ಲತಾ ಮೋಹನ್ ಅವರು ಹಾಗೆ ಮನೆಯಲ್ಲಿ ನಾವು ಮಾತಾಡ್ತಿರ್ತೀವಿ, ಅಡುಗೆ ಮಾಡಬೇಕಿದ್ರೆ ಮಕ್ಕಳ ಜೊತೆ ಎಲ್ಲನೂ ಹಾಗೆ ಮಾತಾಡ್ತಾ ಇದ್ರು. ಆಮೇಲೆ ಲೀಲಾ ಪ್ರಕಾಶ್ ಮೇಡಮು ಅಷ್ಟೇ, ನನಗೆ ಏನೋ ಒಂಥರ ಸ್ವಲ್ಪ ಅಳಕಿತ್ತು ನನಗೆ, ಯಾಕೆಂದರೆ ಎಲ್ಲ ತುಂಬ ದೊಡ್ಡ ದೊಡ್ಡ ಘಟಾನುಘಟಿಗಳು ಬಂದಿದ್ದಾರೆ, ಹೆಂಗಪ್ಪ ನಾನಿರೋದು ಅಂತ. ಮತ್ತು ಸ್ವಲ್ಪ ನಾನು ಓಪನ್ ಅಪ್ ಆಗೋದು ಭಾಳ ಕಷ್ಟದ ಕೆಲಸ. ಅವರೆಲ್ಲ ಅವ್ರ ಆತ್ಮೀಯತೆ ನೋಡಿ ನಾನು ಇವತ್ತು ದಿನ ಇಷ್ಟು ಮಾತುಗಳನ್ನ ನಾನು ಮಾತಾಡೋಕ್ಕೆ ಸಾಧ್ಯ ಆಗ್ತಾಯಿದೆ. ಅದೆಲ್ಲ ನಮ್ಮ ಕವಿಗಳ ಒಂದು ಇವತ್ತಿನ ಸಂಭ್ರಮಾಚರಣೆಯಿಂದ ನನಗೆ ಸಿಕ್ಕಿರುವಂಥ ಭಾಗ್ಯ, ಅದು ನಿಮಗೂ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಕವಿತೆಗಳು ತುಂಬಾ ಚೆನ್ನಾಗಿತ್ತು. ಆಮೇಲೆ ಹಾಡುಗಳು, ಭೃಂಗದ ಬೆನ್ನೇರಿ ಬಂತು, ಕಲ್ಪನಾ ವಿಲಾಸ, ಬಾರ ಸಾಧನ ಕೆರೆಗೆ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಈ ಕವಿತೆಗಳ ಬಗ್ಗೆ ಹೇಳಿದ್ರೆ ದಾಂಪತ್ಯದ ಅವಲೋಕನ, ಆನಂದ್ ಪದ್ಮಾನಂದ್ ಅವ್ರ ಕವಿತೆ ಅಷ್ಟೇ ತುಂಬ ಚೆನ್ನಾಗಿತ್ತು. ಮೇಡಮ್ ತು ಪದ್ಮಾನಂದ್ ಅವ್ರದ್ದಂತೂ ತುಂಬ ನಾನು ಒಳಗಡೆ ತುಂಬ ನಕ್ಕೊಂಡೆ. ಯಾಕೆ ಅಂತಂದರೆ ನಾವು ತವ್ರ ಮನೆಗೆ ಹೋಗಲಿ ಬೇರೆ ಕಡೆ ಹೋಗಲಿ, ಗಂಡಂಗೆ ಏನಾದರೂ ಫೋನ್ ಮಾಡಿದ್ರೆ ಅವ್ರು ಹಾಗೆ ಅಂತಿದ್ರು, ಬೇಗ ಬಾ ಬೇಜಾರಾಗ್ತಿದೆ ಅಂತಾರೇನೋ ಅಂತ ಅಂದ್ಕೊಂಡ್ರೆ, ಹಾಂ ಆರಾಮಾಗಿ ಬಾ ಪರವಾಗಿಲ್ಲ ಅನ್ನೋರು. ನಮ್ಗೆ ಹೊಟ್ಟೆ ಎಲ್ಲ ಉರಿದು ಹೋಗ್ಬಿಡ್ತಾ ಇತ್ತು, ಯಾವ್ದಾದ್ರು ಒಂದು ಜೀವ ನಮಗೋಸ್ಕರ ಕಾಯಬಾರ್ದ ಅಂತ ಬಹಳಷ್ಟು ಸರಿ ಅಂತ ಅನ್ನಿಸ್ತಾ ಇತ್ತು. ಅದನ್ನು ಅವರು ಇವತ್ತು ಹೇಳ್ಬಿಟ್ರು. ಆಮೇಲೆ ಸರ್ ಅಷ್ಟೇ, ಅವ್ರದ್ದು ತುಂಬ ಚೆನ್ನಾಗಿತ್ತು. ಒಬ್ರಿಗೊಬ್ರು ಉತ್ತರ ಕೊಟ್ಕೊಂಡ್ರು ಅಂತ ಅನ್ಕೋತೀನಿ ನಾನು. ಆಮೇಲೆ ನಂದ ಮತ್ತು ಶ್ರೀವತ್ಸ ಅವರು ತುಂಬ ತುಂಬ ಸುಂದರವಾಗಿ ಸಾಂಗತ್ಯದ ಒಂದು ದಾಂಪತ್ಯದ ಸಹಯಾನವನ್ನು ಅವರು ಹೇಳಿದ್ರು. ಶ್ರೀವತ್ಸ ಅವ್ರದ್ದು ಅಷ್ಟೇ, ಫಿಲ್ಟ್ರ್ ಕಾಫಿನ ನಲ್ಲೆ ಅಂದ್ಬಿಟ್ರು. ಅದು ಪಾಪ ನಂದವ್ರಿಗೆ ಬೇಜಾರಾಗುತ್ತೆ ಅಂತ ನಾನು ಅನ್ಕೋತೀನಿ. ಫಿಲ್ಟ್ರ್ ಕಾಫಿ ಧನ್ಯ ಆಯಿತು. ಸುಗಂಧಮ್ಮ ಅವರು ನನಗೆ ನೀನಾಗಿರುವೆ ಅಂತ ಅವ್ರು ಹೇಳಿದ್ರು. ಜಯಪ್ಪ ಹೊನ್ನಾಳಿ ಅವರು ನನ್ನ ಮಡದಿ ಅಂತ ಹೇಳಿದ್ರು. ಇಬ್ರದ್ದು ಒಂದೇ ಅರ್ಥ ಇತ್ತು. ಯಾಕೆಂದರೆ ಇಬ್ಬರು ಸ್ಟೇಜ್ ಮೇಲೆ ಒಬ್ರಿಗೊಬ್ರು ಮೆಚ್ಚೋಕೆ ಏನಾದರೂ ಹೇಳಿದ್ರ ಅಥವಾ ಏನೋ ಗೊತ್ತಿಲ್ಲ, ಹೊಗಳಕ್ಕೆ ಗೊತ್ತಾಗ್ತಿಲ್ಲ. ಬಟ್ ಇಬ್ರದ್ದು ತುಂಬಾ ಚೆನ್ನಾಗಿತ್ತು. ಒಬ್ರಿಗೊಬ್ರು ನಿಜವಾದ ದಂಪತಿಗಳು. ಈಗ ಜೊತೆಲಿ ಭಾಳ ವರ್ಷ ಇದ್ದಾಗ ಪ್ರೀತಿ ಕಡಿಮೆ ಆಗೇ ಆಗುತ್ತೆ, ಅದು ಹಾಗೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೇಂದ್ರೆಯವರೇ ಹೇಳ್ತಾರೆ, ಹೌದು, ಆದರೆ ಪ್ರೀತಿ ಕಡಿಮೆ ಆಗ್ತಾನೆ ಹೋಗುತ್ತೆ. ಈಗ ವರ್ಷಗಳು ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಆದಮೇಲೆ ಪ್ರೀತಿ ಏನು ಜಾಸ್ತಿ ಆಗಲ್ಲ. ಅಯ್ಯೋ ಏನು ಬೇಕು ಅಂತ ಅನಿಸಲ್ಲ. ಗಂಡ ಏನಾದ್ರು ಹೇಳಿದ್ರೆ ಕೇಳದೆ ಇದ್ದಂಗೆ ಇರ್ತೋ ಇರೋವಂಥದ್ದು, ಅಥವಾ ಹೆಂಡ್ತಿನ ಒಂದು ಭಾರ ಅಂತ ಅಂದ್ಕೊಳ್ಳೋದು ಅದು ಇದ್ದದ್ದೇ. ಆದರೆ ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ, ಬೇಜಾರಾಗ್ಬೋದು, ನಾಟಕ ಮಾಡಿ, ಪ್ರೀತಿ ಮಾಡೋ ನಾಟಕ ಮಾಡಿ ಅಂತೆಲ್ಲ ಹೇಳ್ತಾರೆ. ನೀವು ನಾಟಕ ಮಾಡ್ತಾ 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 ನೀವೇನಾಗ್ತೀರಾ ಅಂದರೆ ನೀವು ಅದನ್ನೇ ಆಗ್ಬಿಡ್ತೀರಾ. ನೀವು ಪ್ರೀತಿ ಮಾಡೋ ನಾಟಕ ಮಾಡಿ ಸಾಕು, ಪ್ರೀತಿ ಹುಟ್ಕೊಳ್ಳುತ್ತೆ ಅಷ್ಟೇ, ಹೊಸದಾಗಿ ಹುಟ್ಕೊಳ್ಳುತ್ತೆ ಅಂತಾರೆ. ಅದನ್ನು ಇವತ್ತು ಮಾಡಿದ್ರು ಜಯಪ್ಪ ಹೊನ್ನಾಳಿ ಅಂತ ಇವರು ಅಂತ. ಬಟ್ ನಾನು ಆ ನಾಟಕ ಅಂತ ಹೇಳಲ್ಲ, ಸುಮ್ಮನೆ ಹೇಳಿ ತಮಾಷೆಗೆ, ಜೋಕಿಗೆ.
ಮನೆಗೆ ಜಗಳ ಗ್ಯಾರಂಟಿ.
ಹಾಗೆ ನಿಮ್ಮ ಪ್ರೀತಿ ಹೀಗೇನೆ ಬೆಳೀತಾ ಹೋಗಲಿ, ಇನ್ನಷ್ಟು ಹೆಚ್ಚಾಗಲಿ. ಆಮೇಲೆ ಉಷಾ ಡಿ ಕೆ ಅವರು ಗಂಡನ ಅಪ್ಪನಿಗೆ, ಅಪ್ಪನ ಒಂದು ಕಾಳಜಿಗೆ, ಪ್ರೀತಿಗೆ ಹೋಲಿಸಿದ್ರು. ನನಗೆ ನಿಜವಾಗ್ಲೂ ಹೃದಯ ಮುಟ್ಟೋದಂಥ ಒಂದು ಕವಿತೆ. ಸಾಮಾನ್ಯ ಎಲ್ಲ ಹೆಣ್ಣು ಹಾಗೆ ಅಂದ್ಕೊಳ್ಳೋದು, ನನ್ನ ಬಾಳಿನ ಹೀರೋ ಅಪ್ಪ ಅಂತ.
ಹೌದಲ್ವಾ? ನಾ ನನ್ನ ನನಗೆ ಅನಿಸಿದ ಹಾಗೆ ನನಗೆ ನನ್ನ ಅಪ್ಪನಂತ ಗಂಡು ಸಿಗಬೇಕು ಅಂತ ಅನ್ಕೋತಾ ಇದ್ದೆ. ಯಾಕೆಂದರೆ ನನ್ನ ಅಪ್ಪನ ಎಲ್ಲ ಗುಣನೂ ನನಗೆ ಬಹಳ ಪ್ರಭಾವ ಬೀರ್ತಾ ಇತ್ತು, ಅಷ್ಟು ಇಷ್ಟ ಆಗ್ತಿತ್ತು. ಹಾಗೆ ಒಬ್ಬ ಗಂಡನೂ ಸಹ ಹಾಗೆ ಅನ್ಕೋತಾನೆ, ನನ್ನ ತಾಯಿ ನನ್ನನ್ನು ಕಾಳಜಿ ಮಾಡೋಷ್ಟು, ಪ್ರೀತಿ ಮಾಡೋಷ್ಟು, ಆರೈಕೆ ಮಾಡೋಷ್ಟು ಹೆಂಡತಿ ಸಿಗಲಿ ಅಂತ. ಅದೇ ಹೆಂಡತಿ ಸತೀಶ್ ಜವರೇಗೌಡರು ಸಿಕ್ಕಿದ್ದಾರೆ. ಹಾಗಾಗಿ ಅನುರೂಪವಾದ ಒಂದು ದಾಂಪತ್ಯ ಅಂತ ಅನ್ಕೋತೀನಿ. ಇಬ್ಬರು ಸುಖವಾಗಿರಿ. ತುಂಬ ಚೆನ್ನಾಗಿತ್ತು ಕವಿತೆಗಳು. ಆಮೇಲೆ ರಾಮಚಂದ್ರ ಭಟ್ ರೂಪಶ್ರೀ ಅವರು, ದಾ ಅಂದರೆ ಆಸಕ್ತಿ ಬೇರೆ ಇರುತ್ತೆ, ಎಲ್ಲೋ ಹುಟ್ಟಿರ್ತಾರೆ ಅದು ಬೇರೆ ಇರುತ್ತೆ, ಎಲ್ಲ ಭಿನ್ನ ಭಿನ್ನ ಇರುತ್ತೆ. ಆದರೆ ಎಲ್ಲನೂ ಸವರಿಸ್ಕೊಂಡು ಹೊಂದಿಸ್ಕೊಂಡು ಒಂದು ಸಹಕಾರ ಕೊಟ್ಕೊಂಡು ಆ ಬಾಳ್ವೆ ಮಾಡ್ತಾ ಹೋಗೋದನ್ನು ಇಬ್ಬರೂ ಬರೆದಿರೋ ಕವಿತೆಗಳಲ್ಲಿ ನಾವು ಕಾಣ್ ಕಂಡ್ವಿ ಇವತ್ತು. ಇದು ನಿಜವಾಗ್ಲೂ ತುಂಬ ಅವಶ್ಯಕ. ನಮಗೇನೋ ಆಗ್ತಾ ಇದೆ, ಬಟ್ ಇವಾಗ ಮುಂದೆ ಮದುವೆ ಆಗುವಂಥವ್ರು ಅಥವಾ ಈಗ ಆಗಿ ಬದುಕ್ತಾ ಇರೋವಂಥವ್ರು ಇದನ್ನೆಲ್ಲ ಕಲಿಬೇಕಾದ್ರೆ ಇಲ್ಲಿ ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಈ ಒಂದು ಯಂಗ್ಸ್ಟರ್ಸ್, ಯೂತ್ಸ್, ಈ ಯುವ ಜನತೆ ಏನಿತ್ತು ಅವ್ರು ಕೇಳಬೇಕಾಗಿತ್ತು ಇವತ್ತು ಇದನ್ನೆಲ್ಲನೂ. ಅದು ಆದರೆ ಅವರಿಗೆ ಕೇಳೋ ಒಂದು ಅವಕಾಶನೇ ಇಲ್ಲ ಅನ್ಸುತ್ತೆ. ಯಾಕೆಂದರೆ ಸಾಹಿತ್ಯ ಓದೋರೇ ಕಡಿಮೆ ಆಗ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಟೈಮೂ ಇಲ್ಲ, ಹಾಗಾದರೆ ಸಾಹಿತ್ಯನೂ ಕಡಿಮೆ ಆಗಿದೆ. ಅವ್ರದ್ದೆಲ್ಲ ಆಸಕ್ತಿ ಬೇರೆ ಬೇರೆ ಕಡೆಗೆ ಹೋಗ್ಬಿಟ್ಟಿದೆ, ಎಲ್ಲ ಸಾಫ್ಟ್ವೇರ್ ಸೈನ್ಸ್ ಈ ಕಡೆ ಹೋಗ್ಬಿಟ್ಟಿರೋದ್ರಿಂದ ಇದು ಬೆಳಿಬೇಕು ಅಂತ ನನಗೆ ತುಂಬ ಅನಿಸಿತ್ತು ಇವತ್ತು. ನನಗಿಲ್ಲಿ ಬಂದು ಅವಕಾಶ ಕೊಟ್ಟರು ನನಗೆ ಮಾತಾಡಲಿಕ್ಕೆ, ಮತ್ತು ನಿಮ್ಮೆಲ್ಲರ ಜೊತೆ ಇರುವಂಥ ಸದವಕಾಶವನ್ನು ನನಗೆ ಕಲ್ಪಿಸಿದ್ರು. ಅದೆಲ್ಲ ಆ ಕವಿಗಳ ಒಂದು ಪ್ರೇರಣೆಯಿಂದ, ಪ್ರಭಾವದಿಂದ ಮಾಡಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಮಡ್ಡಿಕೆರೆ ಗೋಪಾಲ ಅವರಿಗೆ ನಾನು ಎಷ್ಟು thanks ಹೇಳಿದ್ರೂ ಆಗಲ್ಲ, ಅವ್ರಿಗೆ ಮತ್ತು ಲತಾ ಮೋಹನ್ ಅವರಿಗೆ. ಅದೆಲ್ಲರಿಗಿಂತ ನೋಡಿ ಗಂಟೆಗಟ್ಟಲೆಯಿಂದ ಮೋಹನ್ ಅವರು ನಿಂತ್ಕೊಂಡಿದ್ದಾರೆ. ನನಗೆ ಆಗ್ಲಿಂದ ನೋಡ್ತಿದ್ದೀನಿ, ಇವ್ರಿಗೆ ಕಾಲು ನೋವು ಬರ್ತಿಲ್ವಾ, ಇವ್ರಿಗೆ ಅಳ್ಳಾಡ್ತಾನೆ ಇಲ್ವಲ್ಲ ಅಂತ ಅಂದ್ಬಿಟ್ಟು ಹೆಂಗೆ ಒಂಥರ ಒಂದು ಸ್ಟಿಲ್ ಸ್ಟಿಲ್ ಫೋಟೋಗ್ರಫಿ ಥರ ನಿಂತ್ಬಿಟ್ಟಿದ್ದಾರೆ ಅವರು. ಅವರ ಒಂದು ಶ್ರಮಕ್ಕೆ, ಅವರ ಒಂದು ಪರಿಶ್ರಮ ಏನಿದೆ, ಆಸಕ್ತಿ ಏನಿದೆ, ಹೆಂಡತಿಗೆ ಬೆಂಬಲಾಗಿ ನಿಂತಿದ್ದಾರೆ. ನಿಜವಾದ ದಾಂಪತ್ಯ ಗೀತೆ ಹಾಡ್ತಾ ಇರೋದು ಲತಾ ಮೋಹನ್ ಮತ್ತೆ ಮೋಹನ್ ಅವರು. ಇವತ್ತಿನ ದಿನ ತುಂಬ ಖುಷಿ ಆಯಿತು ನನಗೆ. ನನಗೆ ನನ್ನ ನನ್ನ ಪುಣ್ಯ ಅಂತ ಅನಿಸುತ್ತೆ. ಎಲ್ಲರಿಗೂ ಅಭಿನಂದನೆಗಳನ್ನ ಹೇಳ್ತೀನಿ. ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಿಜಕ್ಕೂ ನಾನು ಇವತ್ತೇ ನಮ್ಮ ಮೇಡಮ್ ಅವ್ರ ಮಾತು ಕೇಳಿದ್ದು. ನನಗೂ ಅವ್ರಿಗೂ ಮುಖತಃ ಪರಿಚಯ ಆಗಿದ್ದು ಇತ್ತೀಚೆಗೆ ಅಷ್ಟೇ. ಆದರೆ ಒಳ್ಳೆಯ ಬರಹಗಾರ್ತಿ ಅಂತ ಕೇಳಲ್ಪಟ್ಟಿದೆ, ಆದರೆ ಒಳ್ಳೆಯ ಮಾತುಗಾರ್ತಿ ಕೂಡ. ಬಹಳಷ್ಟು ವಿಷಯಗಳನ್ನು ಹೇಳಿದ್ರು, ಒಂದು ಅರ್ಧ ಗಂಟೆ ಟೈಮ್ ಕೊಡ್ತೀರಾ ನನಗೆ ಅಂತ ಕೇಳಿದ್ರು. ಅವ್ರಿಗೆ ಅನ್ನಿಸ್ತೇನೋ ಪಾಪ ಟೈಮ್ ಇಲ್ಲ, ಪಾಪ ನಿಲ್ಲಿಸ್ಬಿಡೋಣ ಅಂತ ಅನ್ಕೊಂಡ್ರು ಅನಿಸುತ್ತೆ. ಬಹಳ ಖುಷಿ ಆಯಿತು ಮೇಡಮ್. ಮೇಡಮ್ ಅವರು ಬಹಳ ಸೊಗಸಾಗಿ ಎರಡೆರಡೇ ಲೈನಲ್ಲಿ ಹೇಳಿದ್ರು. ನನಗೆ ಒಂದೆರಡು ಮಾತನ್ನು ಹಂಚ್ಕೋಬೇಕು ಅಂತ ಅನ್ನಿಸ್ತು. ನಿಜವಾಗ್ಲೂ ನಾನು ಫೋನ್ ಮಾಡಿದ ತಕ್ಷಣ ಬಹಳ ಖುಷಿಪಟ್ಟು ದಂಪತಿಗಳು ಜೊತೆಯಾಗಿ ಬಂದ್ರಿ, ನಮ್ಮನ್ನು ಬಹಳ ಸಂತೋಷ ಪಡಿಸಿದ್ರಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಇದೊಂದು ರೀತಿ ಗರಿಮೆಯನ್ನ, ಹಿರಿಮೆಯನ್ನ ಮತ್ತಷ್ಟು ಮಗದಷ್ಟು ನೀವು ಮೇಲೆ ಕೇಳಿಸಿದ್ದೀರಾ. ಯಾಕೆಂದ್ರೆ ಇದೊಂದು ರೀತಿಯಾದಂಥ ವಿಶಿಷ್ಟವಾದ ವಿನೂತನವಾದ ಒಂದು ಕಾರ್ಯಕ್ರಮ ಈ ಮೊದಲು ಮಾಡಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬಹಳಷ್ಟು ಜನ ಮಾಡಿರ್ತಾರೆ. ಆದರೆ ನಮ್ಮ ಒಂದು ಇದು ಸಮಯದಲ್ಲಿ ನಾನು ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ನಾನು ಮಾಡ್ತಾ ಇರುವಂಥ ಪ್ರಪ್ರಥಮವಾದ ಒಂದು ಪ್ರಯತ್ನ ಇದು. ಇದಕ್ಕೆ ನೀವೆಲ್ಲರೂ ಸ್ಪಂದಿಸಿದ್ದೀರಿ. ನೀವೆಲ್ಲ ದಂಪತಿಗಳಿಗೆ ನಾನು ಹೃತ್ಪೂರ್ವಕವಾದ ಹೃನ್ಮನದ ನಮನಗಳನ್ನು ನಾನು ಸಲ್ಲಿಸ್ತೇನೆ. ನನ್ನ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ ಅಂತ ನಾನಂತೂ ಭಾವಿಸ್ತೇನೆ. ಬಹಳ ಖುಷಿ ಆಯಿತು ಸರ್, ಇಲ್ಲಿ ಎಲ್ಲರೂ ಬಂದಿದ್ದೀರ. ಹಿರಿಯ ವಯಸ್ಸಿನವರಿಂದ ಹಿಡಿದು ನಮ್ಮ ಚಿಕ್ಕ ವಯಸ್ಸಿನವರು ಕೂಡ ಇಲ್ಲಿಗೆ ಬಂದಿದ್ದೀರಾ, ಬಹಳ ಸಂತೋಷ ಆಯಿತು. ಹಳೆ ಚಿಗುರು ಹೊಸ ಚಿಗುರು ಕೂಡಿ ಮರ ಸೊಬಗು ಅನ್ನೋದನ್ನ ನೀವು ನಿಜವಾಗ್ಲೂ ಇವತ್ತು ಸಾಬೀತುಪಡಿಸಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.